ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಶ್ರೀಕೃಷ್ಣ ಪರಮಾತ್ಮ. ಪೋಷಕರು ಮಕ್ಕಳೊಂದಿಗೆ ಹೇಗೆ ನಡೆದುಕೊಳ್ಳಬೇಕು ಗೊತ್ತಾ? ಭಗವಾನ್ ಶ್ರೀಕೃಷ್ಣನ ಕಥೆಯಲ್ಲಿ ಅಡಗಿದೆ ಸತ್ಯ. ಪೋಷಕರಾಗುವುದು ಎಂದರೆ ಅದೊಂದು ಪ್ರೀತಿಯುಳ್ಳ ಜವಾಬ್ದಾರಿಯುತ ಕರ್ತವ್ಯ ಎಂದೆನಿಸುತ್ತೆ. ಮಕ್ಕಳನ್ನು ಸರಿಯಾದ ದಾರಿಯಲ್ಲಿ ಮುನ್ನಡೆಸುವುದು ಹಾಗೂ ಅವರಿಗೆ ಸರಿ ತಪ್ಪುಗಳ ಬಗ್ಗೆ ತಿಳಿ ಹೇಳುವುದು, ಒಳ್ಳೆಯದು ಕೆಟ್ಟದ್ದರ ಬಗ್ಗೆ ಮಾರ್ಗದರ್ಶನ ನೀಡುವುದು ಅಪ್ಪ ಅಮ್ಮನ ಹೊಣೆಯಾಗಿರುತ್ತೆ. ಮಹಾಭಾರತ ಹಾಗೂ ರಾಮಾಯಣದಲ್ಲಿ ಕೂಡ ತಂದೆ ತಾಯಿ ಮಕ್ಕಳ ವಾತ್ಸಲ್ಯದ ಬಗ್ಗೆ ಅನೇಕ ಕಥೆಗಳನ್ನು ನಾವು ಕೇಳಿರುತ್ತೇವೆ. ಅಂತಹುದೇ ಒಂದು ಕತೆ ಭಗವಾನ್ ಕೃಷ್ಣ ಹಾಗೂ ಅವರ ಪುತ್ರ ಸಾಂಬನದ್ದಾಗಿದೆ. ಮಗನಿಗಾಗಿ ಶಾಪ ಕೊಟ್ಟ ತಂದೆ ಶ್ರೀಕೃಷ್ಣ ಪರಮಾತ್ಮ. ಸಾಂಬ ತನ್ನ ಕೆಟ್ಟ ಕೆಲಸಗಳಿಂದ ತಂದೆ ಶ್ರೀಕೃಷ್ಣನ ಕೋಪಕ್ಕೆ ಗುರಿಯಾಗಿ ಶಾಪಗ್ರಸ್ತನಾಗ್ತಾನೆ. ತನ್ನ ಮಗನೆಂಬ ವಾತ್ಸಲ್ಯಕ್ಕೂ ಬೀಳದೆ ಕೆಟ್ಟ ಕೆಲಸಕ್ಕೆ ಸರಿಯಾದ ಸಜೆ ದೊರೆಯಬೇಕೆಂದು ಕುಷ್ಠರೋಗದಿಂದ ಬಳಲುವ ಶಾಪ ನೀಡುತ್ತಾನೆ. ಎಂತಹ ಕಠಿಣ ಸಂದರ್ಭದಲ್ಲೂ ಒಬ್ಬ ತಂದೆಯಾದವರು ಯಾವ ರೀತಿ ತಮ್ಮ ಮಗನೊಂದಿಗೆ ನಡೆದುಕೊಳ್ಳಬೇಕು ಎಂಬ ನೀತಿ ಪಾಠವನ್ನು ಕೃಷ್ಣ ಹಾಗೂ ಸಾಂಬನ ಕತೆ ತಿಳಿ ತಿಳಿಸುತ್ತದೆ. ಆಧುನಿಕ ಯುಗದಲ್ಲಿ ಪೋಷಕ ತತ್ವದ ಪಾಠವನ್ನು ಕೃಷ್ಣನು ತನ್ನ ಮೂಲಕ ತಿಳಿಸುತ್ತಿದ್ದಾನೆ. ಒಂದು, ಮಕ್ಕಳಿಗೆ ಸರಿ ತಪ್ಪುಗಳ ಪಾಠ. ತಂದೆ ತಾಯಿಗೆ ತಮ್ಮ ಮಕ್ಕಳೇ ಸರ್ವಸ್ವವಾಗಿರುತ್ತಾರೆ. ಹಾಗೆಂದು ಅತಿಯಾದ ಮುದ್ದು ಕೂಡ ಮಕ್ಕಳ ಬೆಳವಣಿಗೆಗೆ ಮುಳ್ಳಾಗಬಹುದು. ಸಾಂಬನ ವಿಚಾರದಲ್ಲೂ ಇದೇ ರೀತಿ ನಡೆದಿದ್ದು. ತಂದೆ ಕೃಷ್ಣ ಶಾಪಕ್ಕೆ ಆತ ಗುರಿಯಾಗಿದ್ದು ತನ್ನ ಕೆಟ್ಟ ಕೆಲಸಗಳಿಂದ ಎಂಬುದು ತಿಳಿಯುತ್ತದೆ. ಮಾತಾಪಿತರು ತಮ್ಮ ಮಕ್ಕಳಿಗೆ ಸರಿ ತಪ್ಪುಗಳ ಮನ ಮಾಡಬೇಕು ಹಾಗೂ ಸರಿ ದಾರಿಯಲ್ಲಿ ಅವರನ್ನು ಮುನ್ನಡೆಸಬೇಕು. ತಮ್ಮ ಕೆಟ್ಟ ನಡತೆಗಳಿಂದ ಏನಾಗುತ್ತದೆ ಎಂಬುದನ್ನು ಇಲ್ಲಿ ಶ್ರೀಕೃಷ್ಣ ತಿಳಿಸಿದ್ದಾನೆ. ಹಾಗಾಗಿ ಮಕ್ಕಳಿಗೆ ಈ ಬಗ್ಗೆ ಪಾಠ ಮಾಡಬೇಕು.
ಸಹಾನುಭೂತಿಯನ್ನು ಕಡೆಗಣಿಸಬಾರದು. ಕರುಣೆ, ಸಹಾನುಭೂತಿ ಕೂಡ ಮಕ್ಕಳೆಡೆಗೆ ತಂದೆ ತಾಯಿಗಳು ತೋರಿಸಬೇಕಾಗುತ್ತದೆ. ಶಿಕ್ಷೆ ಪ್ರಧಾನವಾಗಿದ್ದರೂ ಕರುಣೆ ಹಾಗೂ ಪ್ರೀತಿಯಿಂದ ಶಿಕ್ಷಿಸಬೇಕಾಗುತ್ತದೆ. ಮಗನ ದುರ್ನಡತೆಯಿಂದ ಶ್ರೀಕೃಷ್ಣ ಮಗನನ್ನು ಶಪಿಸಿದರೂ ಪತ್ನಿ ಜಾಂಬಾವತಿಯು ಕೊಂಚವಾದರೂ ಮಗನ ಮೇಲೆ ದಯ ತೋರಿ ಎಂದಾಗ ಮನಸ್ಸು ಕರಗುತ್ತದೆ. ಮಕ್ಕಳಿಗೆ ಶಿಸ್ತಿನ ಪಾಠ ಮಾಡುವಾಗ ತಂದೆ ತಾಯಿಗಳು ಕರುಣೆ ಹಾಗೂ ಸಹಾನುಭೂತಿಯನ್ನು ಮರೆಯಬಾರದು ಎಂಬುದು ಇಲ್ಲಿ ಕೃಷ್ಣ ತಿಳಿಸುತ್ತಾನೆ. ಕಷ್ಟಗಳನ್ನು ಪರಿಹರಿಸುವ, ಎದುರಿಸುವ ಸಾಮರ್ಥ್ಯ ಕಲಿಸಿ. ಭಗವಂತ ಕೃಷ್ಣನಿಗೆ ತನ್ನ ಮಗನ ಕುಷ್ಠರೋಗವನ್ನು ಪರಿಹರಿಸುವ ಶಕ್ತಿ ಇದ್ದರೂ ತನ್ನ ಮಗನಿಗೆ ತಾನು ಮಾಡಿದ ತಪ್ಪಿನ ಅರಿವಾಗಬೇಕು ಹಾಗೂ ಸಮಸ್ಯೆಗಳಿಂದ ಪಾರಾಗುವ ದಾರಿ ತಿಳಿಯಬೇಕೆಂದು ಭಗವಾನ್ ಸೂರ್ಯನನ್ನು ಪ್ರಾರ್ಥಿಸಲು ತಿಳಿಸುತ್ತಾನೆ ಹಾಗೂ ಚಂದ್ರಭಾರ್ಗವ ನದಿಯಲ್ಲಿ ಸ್ನಾನ ಮಾಡಲು ಸೂಚಿಸುತ್ತಾರೆ. ಇದು ಮಕ್ಕಳಿಗೆ ತಂದೆ ತಾಯಿ ಹೇಗೆ ಕಷ್ಟಗಳನ್ನೆದುರಿಸಬೇಕೆಂದು ಹಾಗೂ ಸಮಸ್ಯೆಗಳಿಂದ ಪಾರಾಗಬೇಕು ಎಂಬುದನ್ನು ತಿಳಿಸಬೇಕು ಎಂಬುದನ್ನು ಸೂಚಿಸುತ್ತದೆ. ಮೂರನೇದಾಗಿ, ಕಷ್ಟದ ಸಮಯದಲ್ಲಿ ಬೆಂಬಲಿಸಬೇಕು. ಕೃಷ್ಣ ಹೇಳಿದ ಸೂಚನೆಗಳು ಪಾಲಿಸಲು ಸಾಂಬ ವಿಫಲನಾದಾಗ ಸ್ವತಃ ಕೃಷ್ಣನೇ ನದಿಯ ಸಮೀಪ ಮಗನನ್ನು ಎತ್ತಿಕೊಂಡು ಹೋಗುತ್ತಾರೆ. ಇದು ಮಕ್ಕಳಿಗೆ ತಂದೆ ತಾಯಿ ಹೇಗೆಲ್ಲ ಬೆಂಬಲ ನೀಡಬಹುದು ಎಂಬುದನ್ನು ತಿಳಿಸುತ್ತದೆ. ಅವರ ಕಷ್ಟಕಾಲದಲ್ಲಿ ಹೇಗೆ ಅವರೊಂದಿಗೆ ನಿಲ್ಲಬಹುದು ಎಂಬ ಪಾಠ ಮಾಡುತ್ತದೆ. ಮಕ್ಕಳ ಕಷ್ಟಕಾಲದಲ್ಲಿ ನೆರವಾಗುವುದು. ಕೃಷ್ಣನೇ ಮಗ ಸಾಂಬನನ್ನು ನದಿ ನೀರಿನಲ್ಲಿ ಸ್ನಾನ ಮಾಡಿಸುವುದು ಹೇಗೆ ತಂದೆ ತಾಯಿ ಮಕ್ಕಳ ಕಷ್ಟದಲ್ಲಿ ಪಾಲ್ಗೊಳ್ಳಬಹುದು ಎಂಬುದನ್ನು ತಿಳಿಸುತ್ತದೆ. ಭಾವನಾತ್ಮಕ ಸಮಯದಲ್ಲಿ ಕೂಡ ಮಕ್ಕಳೊಂದಿಗೆ ಹೇಗೆ ಪೋಷಕರು ಒಟ್ಟಾಗಿರಬಹುದು ಎಂಬುದನ್ನು ಕೃಷ್ಣ ತಿಳಿಸುತ್ತಿದ್ದಾನೆ. ಆಧುನಿಕ ಕಾಲಕ್ಕೆ ಹೇಗೆ ನೆರವಾಗುತ್ತದೆ? ಮಕ್ಕಳನ್ನು ಬೆಳೆಸುವಾಗ ಶಿಸ್ತು ಕಡ್ಡಾಯವಾಗಿದ್ದರೂ ತಂದೆ ತಾಯಿ ಮಕ್ಕಳೆಡೆಗೆ ಸಹಾನುಭೂತಿ ಹಾಗೂ ಕರುಣೆಯ ಭಾವನೆಯನ್ನು ತೋರ್ಪಡಿಸಬೇಕು ಎಂಬುದನ್ನು ಇದು ತಿಳಿಸುತ್ತದೆ.
ಸ್ನೇಹಿತರಾಗಿ ನಲ್ಮೆಯಿಂದ, ಮಮತೆಯಿಂದ, ಪ್ರೀತಿಯಿಂದ ಅವರೊಂದಿಗೆ ಸಾಗಬೇಕು ಎಂಬ ನೀತಿ ಪಾಠವನ್ನು ಕೃಷ್ಣ ಹಾಗೂ ಸಾಂಬನ ಕತೆ ತಿಳಿಸುತ್ತದೆ. ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.